Ragi lassi ಅಂದ್ರೆ ಅದಕ್ಕೆ ಬೆಲ್ಲ ಹಾಕಿರ್ತೀವಿ, ರಾಗಿ ಹಿಟ್ಟು, ಬೆಲ್ಲ, ಜಾಜಿಕಾಯಿ, ಏಲಕ್ಕಿ, ಲವಂಗ.
ಓಕೆ.
ಆಮೇಲೆ ನಾವು ರಾಗಿ ಅಂಬ್ಲಿಗೆ, ಅದೇ ರಾಗಿ ಲಸ್ಸಿ ನಾವೇನು ಮಾಡ್ತೀವಿ, ಕೆನಿ ಮೊಸರು ಅಂತ ಕೆನಿ ಮೊಸರು ಇರ್ತೈತಿ, ಆ ಕೆನಿ ಮೊಸರು ಹಾಕ್ತೀವಿ ಸರ್.
ಹಾಂ,
ಇದ್ರ ಪ್ರೈಸ್ ಬರೀ 40 ರೂಪಾಯಿ ಸರ್, ಒಂದು ಫುಲ್ ಊಟ ಸರ್ ಇದೆ.
40. ಓಕೆ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಾ ಈ ಕಡೆ ಹುಬ್ಳಿ ವಿದ್ಯಾನಗರ ಕಡೆ ಹೊಂಟಿದ್ದೆ. ಸೊ ನಂಗೆ ಇಲ್ಲಿ ಒಂದು ಸಿರಿಧಾನ್ಯಗಳ ರಾಗಿ ಅಂಬ್ಲಿ ಸಿಗತೈತೆ ಅಂತೇಳಿ ಒಂದು ಬೋರ್ಡ್ ಹಾಕಿತ್ತ. ಸೊ ಹೆವಿ ಬಿಸಿಲಿತ್ತ, ಒಳಗೆ ಗರಂ ಆಗತ್ತಿತ್ತ. ಸೊ ಇಲ್ಲಿ ಕುಡ್ದು ನೋಡೋನು, ಟೇಸ್ಟ್ ಹೆಂಗೈತೆ ಅಂತ ನೋಡೋನು, ಯಾವ ಥರ ಮಾಡ್ತಾರೆ ಅನ್ನೋದು ನೋಡೋಣ ಬರ್ರಿ, ಅವ್ರ ಕಡೆ ಕೇಳೋಣ. ರೋಡ್ ಬಾಜುಕನ ಒಂದು ಬೋರ್ಡ್ ಹಾಕ್ಬಿಟ್ಟಾರ ನಮ್ಗೆ ಏನೇನು ಸಿಗ್ತೈತೆ ಅಂತೇಳಿ. ಸಿರಿಧಾನ್ಯಗಳ ಪೌಷ್ಟಿಕ ಆಹಾರದ ಸಂಭ್ರಮ. ಸೊ ಇಲ್ಲಿ ಎಲ್ಲ ರಾಗಿ ಲಸ್ಸಿ, ರಾಗಿ ಅಂಬ್ಲಿ, ಆಳ್ವಿ ಪಾಯಸ, ಪುದೀನ ಜ್ಯೂಸ್, ಮೊಸರು ಗಡಿಗೆ, ಮಜ್ಜಿಗೆ, ಸಿರಿಧಾನ್ಯ ಮೊಸರನ್ನ ಸಿಗ್ತೈತಿ ಮತ್ತು ಕಾಮ್ ಕಸ್ತೂರಿ ಜ್ಯೂಸ್ ಎಲ್ಲ ಹೆಲ್ದಿ ಆಗಿರುವಂಥ ಇದನ್ನ ಮಾಡತ್ತಾರ ಇವ್ರು. ಸೊ ನಾವೊಂದು ಸತ ಟೇಸ್ಟ್ ಮಾಡಿ ನೋಡೋಣ ಹೆಂಗೈತೆ ಅಂತೇಳಿ, ಮತ್ತು ಕೇಳೋಣ ಬರ್ರಿ ಅವ್ರು. ಸ್ಟಾರ್ಟ್.
ಸರ್ ನಮಸ್ಕಾರ ರೀ, ನನ್ನ ಹೆಸರು ಶಂಕರ್ ಪಿ ಸಾಮೋಜ್ ಅಂತ.
ಹಾಂ,
ನಾವು ಸಿರಿಧಾನ್ಯದ ಅಂಗಡಿ ಮಾಡೀವಿ. ರಾಗಿ ಗಂಜಿ, ರಾಗಿ ಅಂಬ್ಲಿ, ಲಸ್ಸಿ ಎಲ್ಲ ಸಿಗ್ತೈತಿ. ನಾವು ಇದನ್ನ ಮಾಡಾಕತ್ತ ಟೋಟಲ್ 18 ವರ್ಷ ಆತ.
18.
ಆದ್ರೆ ಹುಬ್ಬಳ್ಳಿಗೆ ಬಂದು ನಾವು ಈಗ 2 ವರ್ಷ ಆತು. ನಮ್ದು ಊರು ನವಲ್ಗುಂದ್ ಮೊದ್ಲು.
2. ಓಕೆ,
ನಾವು ಇಲ್ಲಿ ಏನು ಮಾಡೇವಿ, ರಾಗಿ ಗಂಜಿ, ರಾಗಿ ಅಂಬ್ಲಿ, ರಾಗಿ ಲಸ್ಸಿ ಎಲ್ಲ ಮಾಡೇವಿ.
ಎಲ್ಲ ಹೆಲ್ದಿ ಆಗಿರಲಿ ಅಂತ.
ಮತ್ತು ಎಲ್ಲ ಹೆಲ್ದಿ ಫುಡ್ ನಮ್ಮ ಕಡೆ, ಆರೋಗ್ಯ ಸಂಬಂಧಪಟ್ಟಂಗೆ ನಮ್ಮ ಹತ್ರ ಎಲ್ಲವೂ ಸಿಗ್ತೈತಿ.
ಓಕೆ. ಹಾಂ,
ಬಟ್ ನಿಮ್ಗೆ ಗೊತ್ತಿಲ್ಲದ ನಮ್ಮಲ್ಲಿ ಅಂಬ್ಲಿ ಕುಡಿಯಾಕತ್ತೆ, ನಿಮ್ಗೆ ಗೊತ್ತಿಲ್ಲದ ನೀವು ಆರೋಗ್ಯವಂತರಾಕಿರ್ತೀರಿ.
ಓಕೆ
ನಮ್ಮಲ್ಲಿ ಗುಡ್ ಬ್ಯಾಕ್ಟೀರಿಯಾ ಹೆಚ್ಚಿಗೆ ರೆಡಿ ಮಾಡಿ ಪ್ರೊಡಕ್ಟ್ ಮಾಡಿಕೊಡ್ತೀವಿ.
ಓಕೆ.
ಈಗ ನಮ್ಮಲ್ಲಿ ಸ್ಪೆಷಲ್ ಅಂದ್ರೆ ರಾಗಿ ಲಸ್ಸಿ ಐತಿ, ಒಂದು ಮೊಸರಿಂದ ಒಂದು ಸೂಪರ್ ಲಸ್ಸಿ ಅಂತ ಮಾಡೇವಿ, ಭಾಳ ಚೆನ್ನಾಗೈತಿ.
ಹಾಂ ಸರ್.
ಅದನ್ನ ಟೇಸ್ಟ್ ಮಾಡ್ತೀರಿ ಮಾಡ್ರಿ.
ಓಕೆ, ನೀವೆಲ್ಲ ಮಡ್ಕೆ ಒಳಗೆ ಮಾಡಿ ಇಟ್ಕೊಂಡರೇನು ರೀ?
ಆದ್ರೆ ಒಂದು ಎಲ್ಲ ಮಡಿಕೆ ಒಳಗೆ ಮಾಡಿರ್ತೀವಿ. ಅಂದ್ರೆ ದೊಡ್ಡ ದೊಡ್ಡ ಗಡಿಗೆ ಅದಾವ ಸರ್ ನಮ್ಮ, ಅಂತ ಗಡಿಗೆ ಒಳಗೆ ನಾವು ರೆಡಿ ಮಾಡ್ತೀವಿ.
ಓಕೆ ಓಕೆ.
ಆಮೇಲೆ ಯಾವುದೇ ರೀತಿ ಕಲರ್ ಫ್ಲೇವರ್ ಏನೂ ಬಳಸಂಗಿಲ್ಲ.
ಹಾಂ,
ನಮ್ಮ ಮನೆಯೊಳಗೆ ಎಂಟ್ರಿ ಇಲ್ಲ, ಅವಕ್ಕೆ ಬ್ಲಾಕ್ ಮಾಡಿಬಿಟ್ಟು ನಾವು.
ಓಕೆ.
ಅಂದ್ರೆ ಯಾವುದೇ ರೀತಿ ಲಂಗ್ಸ್ ಸಂಬಂಧಪಟ್ಟಂಗ, ಲಿವರ್ ಸಂಬಂಧಪಟ್ಟಂಗ ಎಲ್ಲ ರೋಗಕ್ಕೂ ರಾಮಬಾಣ ಅಂದ್ರೆ ಸಿರಿಧಾನ್ಯ ಊಟ ಮಾತ್ರ, ಅದು ಸಾಧ್ಯ ಐತಿ.
ಹೌದು, ಅದಂತೂ ಕರೆ. ಹ್ಞೂ
ಮತ್ತು ಯಾರಿಗಾರ ಏನೋ ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಅಂಬ್ಲಿ ಕೊಡ್ತೀವಿ, ಅದಕ್ಕೆ ಊಟ ಕೊಡ್ತೀವಿ ಸರ್.
ಹ್ಞೂ.
ನಮಸ್ಕಾರ.
ಇಲ್ಲೇ ಮೊದ್ಲಿನ ಕಾಲದಾಗ ಅಡ್ಗೆ ಮಾಡ್ತಿದ್ರು ಮಡ್ಕೆ ಒಳಗೆ. ಸೊ ಅದೇ ಥರನ ಇವ್ರು ಮಡ್ಕೆ ಒಳಗನ ಎಲ್ಲ ಮಾಡ್ಕೊಂತ ಬಂದಾರ. ನೋಡ್ಬೋದು ನೀವು, ಮಡ್ಕೆ ಒಳಗನ ಎಲ್ಲ ರೆಡಿ ಮಾಡಿಟ್ಟಾರ. ಇದ್ರೊಳಗೆ ಏನೈತೆ ಸರ್?
ಇದ್ರೊಳಗೆ ಖಾಲಿ ಐತಿ, ನೀರು ತುಂಬಿಡ್ತೀವಿ, ಅಲ್ಲಿ ನೀರು ತುಂಬಿಡ್ತೀವಿ ಸರ್.
ಓಕೆ, ನೀರು ಮತ್ತು ಲಸಿ ಗಿಸಿ ಎಲ್ಲ ಇದ್ರೊಳಗೆ ಹಾಕಿಟ್ಕೊಂಡಾರ, ರೆಡಿ ಮಾಡ್ಕೊಂಡ. ಸೊ ನಮಗೆ ಯಾವ್ದು ಪ್ರಿಪೇರ್ ಮಾಡ್ತೀರಿ ಸರ್ ನೀವು ಕೂಡ?
ನಿಮಗೆ ಒಂದೀಗ ಮೊಸರು ಗಡಿಗೆ ಒಂದು ಪ್ರಿಪೇರ್ ಮಾಡ್ತೀವಿ, ಒಂದು ರಾಗಿ ಲಸ್ಸಿ ಒಂದು ಪ್ರಿಪೇರ್
ಓಕೆ. ಸೊ ಮೊದಲೇ ಮಾಡಿಟ್ಟಿರ್ತೀರೇನು ರೀ ಈಗ ನಂಗೆ?
ಒಂದು ಇಲ್ಲ, ನಾನು ಈಗ ನಿಮಗೊಂದು ಪ್ರಿಪೇರ್ ಮಾಡಿ ತೋರಿಸ್ತೇನೆ. ಈಗ ಒಂದು ಮೊಸರು ಗಡಿಗೆ, ಒಂದು ರಾಗಿ ಲಸ್ಸಿ ಎರಡು ತೋರಿಸ್ತೀನಿ.
ಓಕೆ ಓಕೆ, ಸ್ಟಾರ್ಟ್ ಮಾಡಿರಿ ಸರ್.
ಒಂದು ನಿಮಿಷ ರೆಡಿ. ಒಂದು ಮೊಸರು
ಸೊ ನಮಗೀಗ ರಾಗಿ ಲಸ್ಸಿ ಪ್ರಿಪೇರ್ ಮಾಡಿ ಕೊಡತ್ತಾರ. ಸೊ ಹೆಂಗೆ ಮಾಡ್ತಾರೆ ಅಂತೇಳಿ ನೋಡೋಣ ಬರ್ರಿ.
ಸರ್, ಇದು ರಾಗಿ ಲಸ್ಸಿ ಅಂದ್ರೆ ಅದಕ್ಕೆ ಬೆಲ್ಲ ಹಾಕಿರ್ತೀವಿ, ರಾಗಿ ಹಿಟ್ಟು, ಬೆಲ್ಲ, ಜಾಜಿಕಾಯಿ, ಏಲಕ್ಕಿ, ಲವಂಗ.
ಓಕೆ.
ಆಮೇಲೆ ನಾವು ರಾಗಿ ಅಂಬ್ಲಿಗೆ, ರಾಗಿ ಲಸ್ಸಿಗೆ ನಾವೇನು ಮಾಡ್ತೀವಿ, ಕೆನ್ನಿ ಮೊಸರು ಅಂತ ಕೆನ್ನಿ ಮೊಸರು ಇರ್ತೈತಿ, ಆ ಕೆನ್ನಿ ಮೊಸರು ಹಾಕ್ತೀವಿ.
ಹಾಂ.
ಅದ್ರ ಜೊತೆಗೆ ಇದು ಕಸ್ತೂರಿ ಬೀಜ ಅಂದ್ರೆ ಸಿಹಿ ತುಳಸಿ ಗಿಡದ ಕಸ್ತೂರಿ ಬೀಜ ಹಾಕ್ತೀವಿ.
ಹಾಂ.
ಅದ್ರ ಜೊತೆಗೆ ಮತ್ತೇನು ಮಾಡ್ತೀವಿ ಅಂದ್ರೆ ಬೇಬಿ ಕಾಜು ಅಂತ ಸಣ್ಣ ಸಣ್ಣ ತುಂಡು ಮಾಡಿರ್ತೀವಿ, ಕಾಜು ಸಣ್ಣ ಸಣ್ಣ ತುಂಡು ಮಾಡಿರ್ತೀವಿ.
ಕಾಜು. ಹಾಂ. ಓಕೆ.
ಇದನ್ನ ಎಲ್ಲ ಪ್ರಿಪೇರ್ ಮಾಡಿ ನಾವು ಗ್ರಾಹಕರಿಗೆ ತಿನ್ಲಿಕ್ಕೆ ಕೊಡ್ತೀವಿ
ಸ್ಪೂನ್ ಹಾಕಿ ರೆಡಿ ಮಾಡ್ಕೊಡಿ. ಸೊ ಸರ್, ಎಷ್ಟು ರೀ ಇದಕ್ಕೆ ಪ್ರೈಸ್?
ಸರ್. ಇದ್ರ ಪ್ರೈಸ್ ಬರೀ 40 ರೂಪಾಯಿ ಸರ್. ಒಂದು ಫುಲ್ ಊಟ ಸರ್ ಇದೆ, 3 in 1 ಇದೆ.
40. ಓಕೆ. ಹಾಂ
ಒಂದು ಹೊಟ್ಟೆ ಫುಲ್ ಆಗ್ತೈತಿ, ಒಂದು ನೀರಡಿಕೆ ಆಗಂಗಿಲ್ಲ, ಇನ್ನೊಂದು ಎನರ್ಜಿ ಫುಲ್ ಆಗಿರ್ತೀರಿ ನೀವು, ಕನಿಷ್ಠ Healthy full.
ಹಾಂ ರೀ. ಮತ್ತು ಹೆಲ್ದಿನೂ ಇರ್ತೈತಿ. Okay
ಇದನ್ನ ತೊಗೊಂಡ್ರೆ ಕನಿಷ್ಠ 4 ರಿಂದ 5 ತಾಸು ಫುಲ್ ಊಟ ಮಾಡ್ದಂಗೆ ಸರ್. ಇದು 40 ರೂಪಾಯಿದಾಗ ಒಂದು ಒಳ್ಳೆ ಊಟ ಸಿಗತ್ತಂದ್ರೆ ರಾಗಿ ಅಂಬ್ಲಿ ಇದು.
ಓಕೆ ಓಕೆ.
ನಮ್ಮಲ್ಲಿ ಬರ್ರಿ, ಊಟ ಮಾಡ್ಕೊಂಡು ಹೋಗ್ರಿ ಸರ್. ಇದು ನಮ್ಮಲ್ಲಿ ಸಿರಿಧಾನ್ಯ ಐತೆ ಸರ್.
ಬರೀ ನೀವು 20 ರೂಪಾಯಿ ಕೊಟ್ಟ ಪೆಪ್ಸಿ ಅದನ್ನ ಇದನ್ನ ಹಾಳು ಮೂಳ ಕಾರ್ಬೋಹೈಡ್ರೇಟ್ ಡ್ರಿಂಕ್ಸ್ ಕುಡಿಯತ್ತಿರ್ತಾರೆ. ಸೊ ನಿಮ್ಗೆ ಏನರ ಹೆಲ್ದಿ ಬೇಕಾ ಮತ್ತು ಕೂಲ್ ಇರ್ಬೇಕಂದ್ರೆ ಈ ಥರ ಒಂದು ರಾಗಿ ಲಸ್ಸಿ ಕುಡೀರಿ. ಸೊ ನಾವು ಟೇಸ್ಟ್ ಮಾಡೋಣ ಹೆಂಗೈತೆ ಅಂತೇಳಿ. ಹೆಲ್ದಿ ಅಂತೂ ಐತಿ, ಬರ್ರಿ. ಯಾವ
ಸರ್ ಅದನ್ನ ಟೇಸ್ಟ್ ಮಾಡ್ರಿ, ಮತ್ತೆ ಇನ್ನೊಂದು ರೆಡಿ ಮಾಡ್ತೀನಿ.
ಓಕೆ.
ಇಲ್ಲೇ ಪಾರ್ಸಲ್
ನಮ್ಗಿಲ್ಲಿ ರಾಗಿ ಲಸ್ಸಿ ರೆಡಿ ಮಾಡಿ ಕೊಟ್ಟಾರ. ಸೊ ನೋಡ್ಬೋದು ನೀವು ಯಾವ ಥರ ಐತೆ ಅಂತೇಳಿ. ಮ್ಯಾಗೆಲ್ಲ ಬೀಜ ಕಾಜು ಐತಿ, ಮೊಸರು ಹಾಕಿದಾರೆ. ಸೊ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊನು ಮ್ಯಾಲ ಮೇಲೆ ತಿಂದ್ರೆ ಯಾವುದು ಸರಿ ಆಗಂಗಿಲ್ಲ. ಸೊ ಅದಕ್ಕೆ
ಇದೊಂದು ರಾಗಿ ಲಸ್ಸಿ
ಸೊ ನಾವು ಟೇಸ್ಟ್ ಮಾಡೋಣ ಯಾವ ಥರ ಐತಿ.
ಅಲ್ಲಪ್ಪಾಜಿ, ಒಂದು ಮತ್ತೆ ಏನ್ ತೊಂದ್ರೆ ಕೇಳಿ
ವಾವ್, ನಾ ಇಷ್ಟು ಟೇಸ್ಟ್ ಇರ್ತೈತಂತೆ ನಿಜವಾಗ್ಲೂ ಅನ್ಕೊಂಡಿರ್ಕಿಲ್ಲ. ಆ್ಯಕ್ಚುಲಿ ಬೆಲ್ಲ ಗಿಲ್ಲ ಹಾಕಿ ಮಾಡಿದಾರೆ ಅದನ್ನು. ಅದ್ರೊಳಗೆ ಬೀಜ ಗೀಜ ಎಲ್ಲ ನಿಮ್ಗೆ ಅಲ್ಲಿಗೆ ಮಸ್ತ್ ಸಿಗ್ತಾವ. ನಾ ರಾಗಿ ಅಂಬ್ಲಿ ಥರ ಅಷ್ಟ ಮಾಡಿದಾರ ಅಂತ ಮಾಡಿದ್ದೆ. ಸೊ ಅವ್ರು ಬೆಲ್ಲ ಹಾಕಿ ಮಸ್ತ್ ಮಾಡ್ಯಾರ ಅದನ್ನ. ಸ್ವಲ್ಪ ಸ್ವೀಟ್ ಐತಿ, ಅದ್ರೊಳಗೆ ಮೊಸರು ಹಾಕ್ಯಾರ. ನಮಗೆ ಗ್ಲಾಸ್ ತುಂಬ ಫುಲ್ ಕೊಟ್ಟಾರ. ಪೂರಾ ಕುಡಿದ್ರೆ ಹೊಟ್ಟೆ ತುಂಬೋದು ಗೊತ್ತಿಲ್ಲ. ಒಂದು ಗ್ಲಾಸ್ ಫುಲ್ ಐತಿ, ಕೋಲ್ಡನು ಐತಿ. ಸೊ ಈಗಿನ ವಿಂಟರ್ ಸೀಸನ್ಗೆ ಎಲ್ಲ ನಮ್ಗೆ ಡಿಹೈಡ್ರೇಷನ್ ಆಗತ್ತಿರ್ತೈತಿ. ಸೊ ಇದನ್ನು ಕುಡಿದ್ರೆ ಹೈಡ್ರೇಷನ್ ಆಕೈತಿ, ಅದಕ್ಕೆ ನಾವು ಕುಡಿಯೋದೇವಿ ಈಗ.
ಕರೀರಿ.
ಸೊ ಗೈಸ್, ನಂಗೆ ಈಗ ರಾಗಿ ಲಸ್ಸಿ ಅಂತೇಳಿ ಒಂದು ಗ್ಲಾಸ್ ಫುಲ್ ಕೊಟ್ಟಿದ್ರು ಅವ್ರ. ಅದನ್ನ ಕುಡ್ದು ಕೂಡಲೇ ಹೊಟ್ಟೆ ತುಂಬ ಹೋತ, ನಾನು ಹೊಟ್ಟೆನೂ ಹಸ್ದಿತ್ತ. ಸೊ ನಾ ಇದನ್ನ ಹಂಗೆ ಟೇಸ್ಟ್ ಮಾಡ್ರೆ ಹೋದ್ರಾತಂತ ಬಂದೆ. ನಂಗೆ ಅದನ್ನ ಕುಡ್ದು ಕೂಡಲೇ ಫುಲ್ ಗ್ಲಾಸ್ ಕೊಟ್ಟಿದ್ರೆ ಹೊಟ್ಟೆನ ತುಂಬ ಹೋತ. ಒಂದು ಮಧ್ಯಾಹ್ನ ಊಟ ಮಾಡ್ಲಿಕ್ಕೂ ನಡಿತೈತಿ ಇದನ್ನ ಕುಡ್ದಿಂದ. ಸೊ ಇನ್ನೊಂದೇನೋ ಕೊಡತ್ತಾರ. ಸೊ ಇದೇನು ಅಂಕಲ್?
ಇದು ಮೊಸರು ಗಡಿಗೆ ಸರ್.
ಹಾಂ, ಮೊಸರು ಗಡಿಗೆ ಅಂತ. ಸೊ ಅದನ್ನೆಲ್ಲ ರೆಡಿ ಮಾಡ್ಯಾರ. ಸೊ ಬ್ಯಾಡ್ ಬಿಡ್ರಿ, ಅದು ಸೇಮ್ ಏನೇನು ಹಾಕ್ತಾರೆ ಹೇಳ್ಬಿಡ್ರಿ ಅದ್ರಾಗ.
ರೆಡಿ ಮಾಡ್ತೋರ್ಸಿ ಏನಂದ್ರೆ ಸರ್, ಇದು ಕೆನ್ನಿ ಮೊಸರು ಗಡಿಗೆ ಇದು.
ಹಾಂ ಸರ್.
ಇದ್ರೊಳಗೆ ಬೆಲ್ಲದ ಪಾಕ, ಗೋಡಂಬಿ, ಕಾಮಕಸ್ತೂರಿ ಹಾಕ್ತೀವಿ.
ಓಕೆ.
ಇದ್ರೊಂದು ತಿಂದ್ರ ಖಂಡಿತ ನೀವು ಇದನ್ನ ತಿಂದು ಇದನ್ನ ಕವಿತೆ ಬರೆದು ಹೋಗ್ತೀರಿ. ಆಗ ಕ್ವಾಲಿಟಿ ಐತಿ ಇದು.
ಓಕೆ.
ಅಂದ್ರೆ ಆ ಟೇಸ್ಟ್ ಐತಿ. ಬೇರೆ ಕಡೆ ನಿಮ್ಗೆ ಹುಬ್ಳಿ ಧಾರವಾಡದಾಗ ಅಷ್ಟ ಅಂತಲ್ಲ, ಸಾಕಷ್ಟು ಕಡೆ ಅಡ್ಡಾಡಿದ್ರೆ ಈ ಕ್ವಾಲಿಟಿ ಸಿಗಂಗಿಲ್ಲ.
ಹ್ಞೂ, ಹೌದು.
ನಮ್ಮಲ್ಲಿ ಸಿಗ್ತೈತಿ ಸಿರಿಧಾನ್ಯ ಶಂಕರವ್ರ ಕಡೆ.
ಓಕೆ. ಓಕೆ. ನಾ ಇದು ಫಸ್ಟ್ ಟೈಮ್ ನೋಡತ್ತಿದ್ದು ಹುಬ್ಳಿ ಒಳಗೆ ಈ ಥರ ಮಾಡತ್ತಿದ್ದ. ಹುಬ್ಳಿ ಸುತ್ತಮುತ್ತ ಎಲ್ಲಿನೂ ಇಲ್ಲ ಇದೆ. ಸೊ ಅದನ್ನೊಂದು ಟೇಸ್ಟ್ ಮಾಡೋಣ ಬರ್ರಿ ಈಗ. ಸೊ ನಮ್ಗೆ ಹಾಕಿ ಕೊಟ್ಟಾರ, ಗಡಿಗೆ ಒಳಗೆ ಐತಿ, ಎಲ್ಲ ಕಲಸಿ ಮಿಕ್ಸ್ ಮಾಡ್ಯಾರ. ಸೊ ಟೇಸ್ಟ್ ಮಾಡಿ ನೋಡಿ ನಾವು.
ಇಲ್ಲ ತಿಂದು ಅದನ್ನ ಫೀಲ್ ಅನ್ಭವಿಸ್ರಿ, ವಿಡಿಯೋ ಮಾಡ್ತಾರ ಅವ್ರು.
ಸೊ ಇಲ್ಲೊಬ್ರು ಇದನ್ನ ಟೇಸ್ಟ್ ಮಾಡತ್ತಾರ.
Yes sir,
ಹೇಳಿ ಸರ್ ಹೆಂಗೆ?
ಸರ್ ತೊಗೊಳ್ರಿ.
ಸೂಪರ್ ಇದೆ ಸರ್, ಟೇಸ್ಟ್ ತುಂಬ ಚೆನ್ನಾಗಿದೆ.
ಓಕೆ.
ಸೊ ಇದು ತಿನ್ಲಿಕ್ಕೆ ನಾವು ತುಂಬ ದೂರದಿಂದ ಬಂದಿದ್ವಿ ಆ್ಯಕ್ಚುಲಿ.
ಓಕೆ.
ಒಂದು 5 ಕಿಲೋಮೀಟರ್ 6 ಕಿಲೋಮೀಟರ್ ಆಗುತ್ತೆ ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ವಿ.
ಹುಡ್ಕೊಂಬ, ಯಾಕಂದ್ರೆ ಹುಬ್ಳ್ಯಾಗ ಎಲ್ಲೂ ಇಲ್ಲ ಇಲ್ಲ ಸರ್, ಇಲ್ಲೇ ಸ್ಟಾರ್ಟ್ ಮಾಡಿದ್ದು.
ಹೌದೌದು, ಹುಬ್ಳಿ ಒಳಗೆ ಎಲ್ಲೂ ಇಲ್ಲ ಈ ಥರ ಟೇಸ್ಟ್, ಎಲ್ಲೂ ಬರ್ತಾನೂ ಇಲ್ಲ, ಅವ್ರು ಮಾಡಿನೂ ಇಲ್ಲ ಎಲ್ಲೂ.
ಓಕೆ. ಹಾಂ ಹಾಂ, ಹೆಲ್ದಿ ಇರ್ತೈತಿ. ಸೊ Okay Okay.
ಹೆಲ್ದಿ ಇದೆ food. Thank you.
So ಅದು ರಾಗಿ ಲಸ್ಸಿ ಕುಡ್ದಿಂದ ಹೊಟ್ಟೆ ಅಂತೂ ಫುಲ್ ಆತ. ಮತ್ತು ಇನ್ನೊಂದು ನಮ್ಗೆ ಮೊಸರು ಗಡಿ ಅಂತ ಟೇಸ್ಟ್ ಮಾಡಂತೆ ಕೊಟ್ಟಾರ. ಮೊಸರು ಗಡಿಗೆ ಅಂತದ ಈ ಕಪ್ಪಿಗೆ ಹಾಕ್ಯಾರ. ಸೊ ಇದನ್ನೂ ಟೇಸ್ಟ್ ಮಾಡಿ ಅವನು. ಜೇನುತುಪ್ಪ ಗಿಪ್ಪ ಎಲ್ಲ ಹಾಕ್ಯಾರ, ಸ್ವೀಟ್ ಇರ್ತೈತಿ. ಲಸ್ಸಿಗಿಂತ ಸ್ವಲ್ಪ ಚಲೋನ ಐತಿ. ನೀವು ಪಾಕೆಟ್ ಲಸ್ಸಿ ಕುಡಿತಿರಲ್ಲ, ಅದಕ್ಕಿಂತ ಚಲೋನ ಐತಿ. ಯಾಕಂದ್ರೆ ಅದ್ರೊಳಗೆ ಏನೇನು ಹಾಕಿರ್ತಾರೆ ನಿಮ್ಗೆ ಗೊತ್ತಿರಂಗಿಲ್ಲ. ಇಲ್ಲಿ ನಿಮ್ಗೆ ಕಣ್ಣು ಮುಂದೆ ರೆಡಿ ಮಾಡಿ ಕೊಟ್ಬಿಡ್ತಾರೆ. ಅದ್ರೊಳಗೆ ಕಾಜು, ಕಾಮ್ ಕಸ್ತೂರಿ ಬೀಜ ಎಲ್ಲ ನಿಮ್ಗೆ ಫ್ಲೇವರ್ ಸಿಗ್ತಾವೆ. ಇಲ್ಲಿ ನಿಮ್ಗೆ ಎಲ್ಲ ಐಟಮ್ಸ್ನು ಪೂರಾ ಹೈಜೆನಿಕ್ ಆಗಿ ಮಾಡಿಕೊಡ್ತಾರೆ, ಎಲ್ಲ ಕ್ಲೀನ್ ಇರ್ತೈತಿ ಇಲ್ಲೇ. ಸೊ ನಾ ಈಗ ಒಂದಷ್ಟು ಇವರು ಪ್ರಾಡಕ್ಟ್ ಟೇಸ್ಟ್ ಮಾಡೀನಿ. ಪ್ರಾಡಕ್ಟ್ ಅಂದ್ರೆ ರಾಗಿ ಲಸ್ಸಿ ಮತ್ತು ಮೊಸರು ಗಡಿಗೆ ಎಲ್ಲ ಟೇಸ್ಟ್ ಮಾಡೀನಿ. ಈ ಥರ ಇವು ಇರ್ತಾವ ಅಂತ ಅನ್ಕೊಂಡಿರ್ಕಿಲ್ಲ, ಹೆಲ್ದಿ ಮತ್ತು ಟೇಸ್ಟಿ. ನೀವು ಹಾಳು ಮುಳು ಸ್ಟ್ರೀಟ್ ಫುಡ್ ಅಲ್ಲಿ ಇಲ್ಲಿ ಅದನ್ನ ಇದನ್ನ ತಿನ್ನತ್ತಿರ್ತೀರಿ. ನಿಮ್ಗೆ ಮಧ್ಯಾಹ್ನ ಗಿಧ್ಯಾಹ್ನ ಹೊಟ್ಟೆ ಸರ ಒಂದು ಗ್ಲಾಸ್ ಲಸ್ಸಿ ಕುಡಿದ್ಬಿಟ್ರೆ ನಿಮ್ಗೆ ಪೂರಾ ಹೊಟ್ಟೆ ತುಂಬ ಹೋಕೈತಿ, ಊಟ ಮಾಡೋ ಅವಶ್ಯಕತೆನೇ ಇಲ್ಲ. ಸೊ ಇದು ಎಲ್ಲಿ ಬರ್ತದೆ ಅಂತೇಳಿ ಅವ್ರನ್ನ ಕೇಳೋನು ಬರ್ರಿ.
ಸರ್ ನಮಸ್ಕಾರ, ನನ್ನ ಹೆಸರು ಶಂಕರ್ ವಿ ಸಾಮೋಜ್ ಅಂತ. ನಾ ಸಿರ್ದಾನಿ ಶಂಕರ್ ಅಂತ ಹೇಳ್ತಾರೆ ನನಗೆ.
ಹಾಂ.
ಇದು ಅಡ್ರೆಸ್ ಪಕ್ಕ ಇಲ್ಲಿ ಬರ್ತಿದ್ರ ವಿದ್ಯಾನಗರ BU college ಇಳಿದ್ರ ಕರೆಕ್ಟಾಗಿ ರಂಭಾಪುರಿ ಕಡೆ ಬಂದು ಸ್ವಲ್ಪ ಉಣಕಲ್ ಕಡೆ ಹೋಗೋ ದಾರಿಯಾಗ ಒಂದು 10 ಮೀಟ್ರಿಗೆ ನಮ್ದು ಅಂಗಡಿ ಕಾಣ್ತೈತಿ.
ಹಾಂ. ರಂಭಾಪುರಿ ಕಲ್ಯಾಣ ಮಂಟಪ.
ರಂಭಾಪುರಿ ಕಲೆ ಮಂಟಪ ಅದ್ರಾಗಿಂದ ಬಾಜು ಕರೆಕ್ಟಾಗಿ ಒಂದು 50 ಮೀಟ್ರಿಗೆ ನನ್ನ ಅಂಗಡಿ ಐತಿ.
ಹಾಂ. ಓಕೆ.
ಅಂದ್ರೆ ಉಣಕಲ್ ಹೂ ರೋಡ್ ಇದೆ.
ಓಕೆ.
ಆಮೇಲೆ ಅನ್ಸ್ ಹೋಟೆಲ್ ಬ್ಯಾಕ್ ಸೈಡ್ ನಮ್ದು, ಅನ್ಸ್ ಹೋಟೆಲ್ ಬ್ಯಾಕ್ ಸೈಡ್ ನನ್ನ ಅಂಗಡಿನೇ ಐತಿ.
ಈ ಕಡೆ ಹನ್ಸ್ ಹೋಟೆಲ್ ಐತಿ, ಇಲ್ಲಿ ಬ್ಯಾಕ್ ಸೈಡನ ಒಂದು ರೋಡ್ ಐತಿ. ಆ ರೋಡ್ ಹಿಡ್ದ ಬಂದ್ರೆ ನಿಮ್ಗೆ ಗೊತ್ತಾಗಿಬಿಡ್ತೈತಿ, ದೊಡ್ಡ ಬೋರ್ಡ್ ಐತಿ. ಮತ್ತು ಆ ಬೋರ್ಡ್ ನೋಡಿ ನೀವು ಬರ್ಬೋದ ಇಲ್ಲೆಲ್ಲ.
ನಮ್ದು ಬಿಲ್ಡಿಂಗ್ ಕೋಟಿನ ಕಲರ್ ಅಂದ್ರ ಈ ನ್ಯಾಯ ಅನ್ಯಾಯ ನಡೀತಿದ್ರಲ್ಲ ಅಲ್ಲಿ ಆ ಕೋಟಿನ ಕಲರ್ ಚಿತ್ರ ನಮ್ದು.
ಹಾಂ. <laughs> ಓಕೆ.
ಅಂದ್ರೆ ಇಲ್ಲಿ ನ್ಯಾಯದ ಗುರುತವಾಗಿ ಅಂದ್ರ ಪ್ರಾಮಾಣಿಕವಾಗಿ ಇರ್ಬೇಕಂತ ತಿಳ್ಕೊಂಡು ಆ ಕಲರ್ ಚಾಯ್ಸ್ ಮಾಡಿ ಅದನ್ನ ಬಿಲ್ಡಿಂಗ್ ನಾವು ಕಲರ್ ಅದೇ ಹಚ್ಚೇವಿ.
ಹಾಂ. Okay, good.
ಕೆಂಪು ಕೋಟೆ ಬಣ್ಣ ನಮ್ದು ಬಿಲ್ಡಿಂಗ್ ಇತ್ತು.
ಓಕೆ. ಓಕೆ.
ಇಲ್ಲಿ ಬಂದ್ರೆ ನಿಮ್ಗೆ ಅಡ್ರೆಸ್ ಪಕ್ಕ ಸಿಗ್ತೈತೆ.
ಹಾಂ ಸರ್. ಇಲ್ಲಿ ನಿಮ್ಗೆ ಬಂದ ಈ ಥರ ಒಂದು ಶಾಪ್ ಇಟ್ಕೊಂಡಾರ ಅವ್ರ ಮನೆ ಮುಂದೆ ರೆಡ್ ಕಲರ್ ಎಲ್ಲ ಇದನ್ನ ಹಾಕಿ ಸಿರಿಧಾನ್ಯಗಳ ರಾಗಿ ಲಸ್ಸಿ ಅಂಬ್ಲಿ ಅಂತೇಳಿ ಇಲ್ಲಿ ಬೋರ್ಡ್ ಹಾಕೊಂಡಾರ. ಸೊ ಇಲ್ಲಿ ಬಂದ್ರೆ ನಿಮ್ಗೆ ಹೆಲ್ದಿ ರಾಗಿ ಲಸ್ಸಿ, ಮೊಸರು ಗಡಿಗೆ, ಮಜ್ಜಿಗೆ ಎಲ್ಲ ಸಿಗ್ತಾವೆ, ಹೆಲ್ದಿ ಫುಡ್ಡೇ ಸಿಗ್ತೈತಿ. ಸೊ ಬಂದು ಒಂದ್ಸತ ಟ್ರೈ ಮಾಡಿ ಹೋಗ್ರಿ. ನಾ ಅಂತೂ ಟ್ರೈ ಮಾಡಿದೆ, ಮಸ್ತ್ ಇತ್ತ. ಒಂದು ಊಟದ ಊಟ ಬಿಟ್ಟಾದ್ರೂ ಟ್ರೈ ಮಾಡಿರಿ, ಯಾಕಂದ್ರೆ ಇದು ಹೆಲ್ದಿ ಫುಡ್. ಅದೇದು ಹಾಳು ಮೂಲಲ್ಲ. ಸ್ಟ್ರೀಟ್ ಫುಡ್ ಅಲ್ಲಿ ಇಲ್ಲಿ ಗೋಬಿ ಮಂಚೂರಿ ಅದನ್ನ ಇದನ್ನ ತಿಂದ ಹೊಟ್ಟೆ ಎಲ್ಲ ಹಾಳು ಮಾಡ್ಕೋತೀರಿ. ಇಲ್ಲಿ ಬಂದು ಒಂದ್ಸತ ಟ್ರೈ ಮಾಡಿರಿ, ದೇಹಕ್ಕೂ ಚಲೋ ಇರ್ತೈತಿ, ಮನ್ಸಿಗೂ ಚಲೋ ಇರ್ತೈತಿ. So bye guys.